ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ectopic pregnancy ಅಂದರೆ ಅಪಸ್ಥಾನೀಯ ಗರ್ಭಧಾರಣೆಗೆ ಏನೆಲ್ಲ ಕಾರಣ ಇರ್ಬೋದು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ectopic pregnancy ಅಂದರೆ ಏನಂತ ತಿಳ್ಕೊಳ್ಳೋದಾದರೆ, ಯಾವಾಗ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣವಾದ ಭ್ರೂಣ ಏನಾಗುತ್ತೆ, ಅದು ಅಲ್ಲೇ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾರ್ಮಲಿಯಾಗಿ ಏನಾಗುತ್ತೆ, ಫಲೀಕರಣವಾದ ಭ್ರೂಣ ಗರ್ಭನಾಳದಿಂದ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಂಡು ಒಂಬತ್ತು ತಿಂಗಳುಗಳ ತನಕ ಅಲ್ಲೇ ಬೆಳೆಯುತ್ತೆ. ಆದರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ಆ ಒಂದು ಭ್ರೂಣ ಗರ್ಭನಾಳದಲ್ಲೇ ಫಾರ್ಮ್ ಆಗಿ ಫಲೀಕರಣ ಆಗಿ ಅಲ್ಲೇ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಚಿತ್ರದಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು. ಈ ಥರ ಏನಾದರೂ ಕಂಡೀಷನ್ ಇದ್ದರೆ ಈ ಒಂದು ಪ್ರೆಗ್ನೆನ್ಸಿ ಜರ್ನಿಯನ್ನು ಅಥವಾ ಪ್ರೆಗ್ನೆನ್ಸಿಯನ್ನು ನೀವು ಕಂಟಿನ್ಯೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಬೇಗ ಇದನ್ನು ಕಂಡುಹಿಡಿದು ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು. ಈ ಥರ ಮಾಡೋದ್ರಿಂದ ನಿಮ್ಮ ಎರಡೂ ಗರ್ಭನಾಳಗಳು ಸುರಕ್ಷಿತವಾಗಿ ಉಳಿದುಕೊಳ್ತವೆ ಮತ್ತು ನಿಮ್ಮ ಗರ್ಭನಾಳಗಳು ಬ್ಲಾಸ್ಟ್ ಆಗಿ, ಅಂದರೆ ಆ ಭ್ರೂಣ ಬೆಳೀತಿದ್ದಂಗೆ ಅಲ್ಲೇ ಗರ್ಭನಾಳದಲ್ಲಿ ಅದು ಗರ್ಭನಾಳ ಬ್ಲಾಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ನೀವು ಆದಷ್ಟು ಬೇಗ ಇದನ್ನು ಫೈಂಡ್ ಔಟ್ ಮಾಡಿ ಡಾಕ್ಟ್ರು ಅದನ್ನು ರಿಮೂವ್ ಮಾಡಿದರೆ ನಿಮ್ಮ ಗರ್ಭನಾಳಗಳನ್ನು ನೀವು ಕಾಪಾಡ್ಕೋಬೋದು ಮತ್ತು ನಿಮ್ಮ ಜೀವಕ್ಕೆ ಉಂಟಾಗುವ ಅಪಾಯವನ್ನು ಕೂಡ ನೀವು ತಡೆಗಟ್ಬೋದು. ಯಾಕಂತ ಹೇಳಿದರೆ, ಭ್ರೂಣ ಒಂದು ವೇಳೆ ಗರ್ಭನಾಳದಲ್ಲೇ ಬೆಳೀಲಿಕ್ಕೆ ಸ್ಟಾರ್ಟ್ ಆದರೆ ಅದು ದೊಡ್ಡದಾಗಿ ಬೆಳೀಲಿಕ್ಕೆ ಅಲ್ಲಿ ಜಾಗ ಸಾಕಾಗದೇ ಇರೋ ಸಮಯದಲ್ಲಿ ನಿಮ್ಮ ಗರ್ಭನಾಳನೇ ಬ್ಲಾಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಒಂದು ವೇಳೆ ಏನಾದರೂ ಆದರೆ ನಿಮಗೆ ತುಂಬಾ ತೊಂದರೆಗಳಾಗತ್ತೆ ಮತ್ತು ನಿಮ್ಮ ಜೀವಕ್ಕೂ ಕೂಡ ಅಪಾಯವನ್ನುಂಟು ಮಾಡುತ್ತೆ. ಈ ಒಂದು ectopic pregnancy ಗರ್ಭನಾಳ ಅಲ್ಲದೆ ಮತ್ತು ಬೇರೆ ಯಾವ ಪ್ಲೇಸ್ಗಳಲ್ಲಿ ಫಾರ್ಮ್ ಆಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಓವರಿ ಅಂದರೆ ಅಂಡಾಶಯ, ಅಲ್ಲೂ ಕೂಡ ಫಾರ್ಮ್ ಆಗ್ಬೋದು. ನೆಕ್ಸ್ಟ್ ಒನ್ ಸರ್ವಿಕ್ಸ್ ಅಂದರೆ ಗರ್ಭಕೋಶದ ದ್ವಾರ ಅಂತ ಕರಿತೀವಲ್ಲ, ಅಲ್ಲೂ ಕೂಡ ಹೋಗಿ ಫಾರ್ಮ್ ಆಗ್ಬೋದು. ಅಥವಾ ಅಬ್ಡಾಮಿನಲ್ ಕ್ಯಾವಿಟಿ ಅಲ್ಲೂ ಕೂಡ ಹೋಗಿ ಫಾರ್ಮ್ ಆಗ್ಬೋದು. ಆದರೆ ಜಾಸ್ತಿಯಾಗಿ ಕಂಡುಬರುವಂಥದ್ದು ನಿಮ್ಮ ಗರ್ಭನಾಳದಲ್ಲಿ, ಅಂದರೆ ಫೆಲೋಪಿಯನ್ ಟ್ಯೂಬಲ್ಲೇ ಕಂಡುಬರುವಂಥದ್ದು. ಇದನ್ನು ಟ್ಯೂಬಲ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಮತ್ತು ಒಂದು ವೇಳೆ ನಿಮಗೇನಾದರೂ ಆಪ್ರೇಷನ್ ಆದರೆ, ಸಿಸೇರಿಯನ್ ಆದರೆ ಆ ಒಂದು ಜಾಗದಲ್ಲೂ ಕೂಡ ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ.
ಮತ್ತು ನಿಮಗೆ ಇನ್ನೂ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ ಒಂದು ಇಮೇಜನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ, ಇನ್ನು ಯಾವ ಲೊಕೇಶನಲ್ಲೂ ಕೂಡ ಈ ಒಂದು ectopic pregnancy ಕಾಣಲಿಕ್ಕೆ ಸಿಗುತ್ತೆ ಅಂತ ಹೇಳಿ. ನೆಕ್ಸ್ಟು ನೀವು ಈ ಚಿತ್ರದಲ್ಲೂ ಕೂಡ ಗಮನಿಸ್ಬೋದು, ಯಾವಾಗ ಫರ್ಟಿಲೈಸ್ಡ್ ಎಗ್ ಅಂದರೆ ಫಲೀಕರಣವಾದ ಭ್ರೂಣ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳುತ್ತೆ, ಅದು ನಾರ್ಮಲ್ ಆಗಿರುತ್ತೆ ಮೊದಲನೇ ಚಿತ್ರದಲ್ಲಿ. ಎರಡನೇ ಚಿತ್ರದಲ್ಲಿ ನೀವು ಗಮನಿಸ್ಬೋದು, ಯಾವಾಗ ಫಲೀಕರಣವಾದ ಭ್ರೂಣ ಅಂದರೆ ಫರ್ಟಿಲೈಸ್ಡ್ ಎಗ್ ಏನಾಗುತ್ತೆ, ಅದು ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳೋದಿಲ್ಲ, ಅದ್ರ ಬದಲಿಗೆ ಗರ್ಭನಾಳದಲ್ಲೇ ಇದ್ದು ಅಲ್ಲೇ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ectopic pregnancy ಅಂತ ಹೇಳ್ತೀವಿ. ಆ ಒಂದು ಭ್ರೂಣ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೋಬೇಕು, ಅದು ಅಂಟ್ಕೊಳ್ಳೋದಿಲ್ಲ ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ. ಇವಾಗ ನಿಮಗೆ ಒಂದು ವೇಳೆ ectopic pregnancy ಆದರೆ ಯಾವೆಲ್ಲ ಲಕ್ಷಣಗಳು ಕಾಣಲಿಕ್ಕೆ ಸಿಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಒಂದು ವೇಳೆ ನಿಮಗೆ ectopic pregnancy ಇದ್ರೂ ಕೂಡ ನೀವು ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ನಿಮಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ ತೋರಿಸುತ್ತೆ. ನಿಮಗೆ ಇದರಲ್ಲಿ ನಾರ್ಮಲ್ ಪ್ರೆಗ್ನೆನ್ಸಿ ಆದಾಗ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ, ಇದರಲ್ಲೂ ಕೂಡ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ತವೆ, ಆದರೆ ಸಿವಿಯರಿಟಿ ಜಾಸ್ತಿ ಇರುತ್ತೆ. ನಾನು ಮೊದಲೇ ತಿಳಿಸಿದ ಹಾಗೆ ನಿಮಗೆ ಪೀರಿಯಡ್ ಮಿಸ್ ಆಗುತ್ತೆ, ಮತ್ತು ನೀವು ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ನಿಮಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ ತೋರಿಸುತ್ತೆ. ಮತ್ತು ನಿಮಗೆ ಶಾರ್ಪಾಗಿ ಅಬ್ಡಾಮಿನಲ್ ಕ್ರ್ಯಾಂಪ್ಸ್ ಅಂದರೆ ನಿಮಗೆ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ವಿಪರೀತ ಸೆಳೆತ ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮ್ಮ ಶೋಲ್ಡರ್ ಟಿಪ್ಪಲ್ಲಿ ಅಂದರೆ ಭುಜದಲ್ಲಿ ನಿಮಗೆ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮ್ಮ ಗುದನಾಳ ಮತ್ತು ನೆಕ್ ಹತ್ರ, ನಿಮ್ಮ ಕುತ್ತಿಗೆ ಹತ್ರನೂ ಕೂಡ ವಿಪರೀತ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ಸಿವಿಯರಾಗಿ ಲೋವರ್ ಬ್ಯಾಕ್ ಪೇಯ್ನ್ ಕಾಣಿಸ್ಕೊಳ್ಬೋದು, ನಾಸಿಯಾ ಅಂದರೆ ವಾಕರಿಕೆ ಕಾಣಿಸ್ಕೊಳ್ಬೋದು, ವಾಮಿಟಿಂಗ್ ಕಾಣಿಸ್ಕೊಳ್ಬೋದು. ಮತ್ತು ನಿಮಗೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸುತ್ತೆ. ನೆಕ್ಸ್ಟ್ ನಿಮಗೆ ಅಬ್ನಾರ್ಮಲ್ ಆಗಿ ವಜೈನಲ್ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು, ಅಂದರೆ ಸಡನ್ನಾಗಿ ನಿಮಗೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮಗೆ ಬ್ರೌನ್ ಕಲರಲ್ಲಿ ವಾಟ್ರಿ ಡಿಸ್ಚಾರ್ಜ್ ಕೂಡ ಕಾಣಿಸ್ಕೊಳ್ಬೋದು. ಇದ್ರ ಜೊತೆಗೆ ಬವಲ್ ಆರ್ ಬ್ಲ್ಯಾಡರ್ ಪ್ರಾಬ್ಲಮ್ಸು ಕಾಣಿಸ್ಕೊಳ್ಬೋದು. ನೆಕ್ಸ್ಟು ಕೆಲವರಿಗೆ ತಲೆ ಸುತ್ತು, ವೀಕ್ನೆಸ್ಸು, ಇನ್ನು ಕೆಲವರು ಏನಾಗ್ತಾರೆ ತಲೆ ಸುತ್ತು ಬಂದು ಅವರು ಬಿದೋಗ್ಬಿಡ್ತಾರೆ. ಈ ರೀತಿಯ ಅನುಭವ ಕೂಡ ಕೆಲವರಿಗೆ ಆಗುತ್ತೆ. ಹೊಟ್ಟೆ ಹಸಿದೇನೆ ಇರ್ಬೋದು, ಮತ್ತು ನಿಮ್ಮ ಬ್ರೆಸ್ಟಲ್ಲೂ ಕೂಡ ಚೇಂಜಸ್ ಆಗ್ಬೋದು, ಲೈಕ್ ಹೆವಿನೆಸ್ಸು ಮತ್ತು ಪೇಯ್ನ್ ಕಾಣಿಸ್ಕೊಳ್ಬೋದು. ನೆಕ್ಸ್ಟ್ ನಿಮ್ಮ ಬಾಡಿ ಟೆಂಪ್ರೇಚರ್ ರೈಸ್ ಆಗುತ್ತೆ. ಇನ್ನು ಕೆಲವರಿಗೆ ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಳುತ್ತೆ. ನೀವು ಒಂದು ವೇಳೆ ಪ್ರೆಗ್ನೆನ್ಸಿ ಪ್ಲ್ಯಾನಲ್ಲಿದ್ದು ಈ ರೀತಿ ಏನಾದರೂ ನಿಮ್ಮ ಸಿಂಪ್ಟಮ್ಸ್ಗಳಲ್ಲಿ ತುಂಬಾ ಚೇಂಜಸ್ ಕಂಡು ಬಂದರೆ ನೀವು ತಕ್ಷಣ ಡಾಕ್ಟ್ರನ್ನ ಕಾಣಬೇಕಾಗತ್ತೆ.
ಇವಾಗ ಈ ಒಂದು ectopic pregnancy ಅಂದರೆ ಅಪಸ್ಥಾನೀಯ ಗರ್ಭಧಾರಣೆಯಾಗಲು ಯಾವೆಲ್ಲ ಕಾರಣಗಳಿಂದ ಆಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಪಿ ಐ ಡಿ ಅಂದರೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್. ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಪಿ ಐ ಡಿ ಅಂದರೆ ಏನು, ಯಾವ ಕಾರಣಕ್ಕೆ ಬರುತ್ತೆ, ಯಾವೆಲ್ಲ ಲಕ್ಷಣಗಳಿರ್ತವೆ ಮತ್ತು ಯಾರಿಗೆ ಬರುತ್ತೆ, ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸಿದ್ದೀನಿ. ನೆಕ್ಸ್ಟ್ ಒನ್ನು, ನೀವೇನಾದರೂ ಸ್ಮೋಕಿಂಗ್ ಮಾಡ್ತಾ ಇದ್ರೂ ಕೂಡ ಈ ರೀತಿಯ ಒಂದು ectopic pregnancy ಆಗುವ ಸಾಧ್ಯತೆ ಇರುತ್ತೆ. ಮುಂಚೆ ಏನಾದರೂ ಒಂದು ವೇಳೆ ನಿಮಗೆ ಹಿಂದಿನ ಪ್ರೆಗ್ನೆನ್ಸಿ ಏನಾದರೂ ectopic pregnancy ಆದ್ರೂ ಕೂಡ ಮತ್ತೆ ಎಗೈನ್ ಆಗಿ ಬರುವಂಥ ಸಾಧ್ಯತೆ ಇರುತ್ತೆ, ರಿಪೀಟಾಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಒನ್ನು, ನಿಮ್ಮ ಫೆಲೋಪಿಯನ್ ಟ್ಯೂಬ್ ಅಂದರೆ ನಿಮ್ಮ ಗರ್ಭನಾಳಗಳು ಏನಾದರೂ ಅಬ್ನಾರ್ಮಲ್ ಆಗಿದ್ರೂ ಕೂಡ ಈ ರೀತಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಒನ್ನು ಎಂಡೋಮೆಟ್ರಿಯೋಸಿಸ್ ಅಂದರೆ ಇದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಸಂಬಂಧಪಟ್ಟ ಒಂದು ಸಮಸ್ಯೆ ಆಗಿದೆ. ಇದನ್ನು ನಾನು ನೆಕ್ಸ್ಟು ಮುಂದೆ ಬರುವ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಂಥ ಒಂದು ಕಂಡೀಷನ್ ಅಂದರೆ ಎಂಡೋಮೆಟ್ರಿಯೋಸಿಸ್ ಇದ್ದವರಿಗೂ ಕೂಡ ectopic pregnancy ಆಗುವ ಸಾಧ್ಯತೆಗಳಿರುತ್ತೆ. ನೆಕ್ಸ್ಟ್ ಒನ್ ಹಾರ್ಮೋನಲ್ ಫ್ಯಾಕ್ಟರ್ಸ್ ಇಂದಲೂ ಕೂಡ ectopic pregnancy ಆಗುವ ಸಾಧ್ಯತೆಗಳಿರ್ತವೆ. ನೆಕ್ಸ್ಟು ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡಲ್ಲಿ ಬರುವಂಥ I U D, ಇದನ್ನು ಕೂಡ ನೀವು ಯೂಸ್ ಮಾಡೋದ್ರಿಂದ ಕೂಡ ectopic pregnancy ಆಗುವ ಸಾಧ್ಯತೆ ಇರುತ್ತೆ. I U D ಅಂದರೆ ಇಂಟ್ರಾ ಯೂಟ್ರೈನ್ ಡಿವೈಸ್. ನಿಮ್ಮ ಏಜ್ ಏನಾದರೂ ಮೋರ್ ದ್ಯಾನ್ ತರ್ಟಿ ಫೈವ್ ಆಗ್ತಾ ಹೋದರೆ ಅಂಥವ್ರಲ್ಲೂ ಕೂಡ ectopic pregnancy ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನೀವೇನಾದರೂ ನಾಳದ ಪುನರ್ರಚನೆಯ ಶಸ್ತ್ರಚಿಕಿತ್ಸೆ ಏನಾದರೂ ಮಾಡಿಕೊಂಡ್ರೂ ಕೂಡ ectopic pregnancy ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಒನ್ನು ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಂದರೆ ನೀವು ಬಂಜೆತನಕ್ಕೆ ಏನಾದರೂ ಟ್ರೀಟ್ಮೆಂಟ್ಸ್ ತಗೊಳ್ತಾ ಇದ್ರೂ ಕೂಡ ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಒನ್ನು ಎಸ್ ಟಿ ಐ ಅಂದರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸಿಂದ, ಟ್ಯೂಬೆಕ್ಟಮಿ ನಂತರ ಕೂಡ ಕಾಣಿಸ್ಕೊಳ್ಬೋದು. ಬಂಜೆತನದ ಇತಿಹಾಸ ಇದ್ದವರಿಗೆ, ನಿಮ್ಮ ಗರ್ಭನಾಳ ಅಂದರೆ ಫೆಲೋಪಿಯನ್ ಟ್ಯೂಬ್ ಡ್ಯಾಮೇಜ್ ಆದರೂ ಕೂಡ ಈ ರೀತಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಗರ್ಭ ನಿರೋಧಕದ ವೈಫಲ್ಯತೆಯಿಂದ, ಒಂದು ವೇಳೆ ನೀವೇನಾದರೂ I V ಎಫ್ನಂತಹ ಟ್ರೀಟ್ಮೆಂಟಿಗೆ ಒಳಗಾದರೆ ಇಂಥ ಒಂದು ಸಂದರ್ಭದಲ್ಲೂ ectopic pregnancy ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಮತ್ತೇನಾದರೂ ಇನ್ಫೆಕ್ಷನ್ ಆದ್ರೂ ಕೂಡ ectopic pregnancy ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಕೊನೆಯದಾಗಿ ಎ ಆರ್ ಟಿ ಇಂದನೂ ಕೂಡ ectopic pregnancy ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ectopic pregnancy ಆಗಲಿಕ್ಕೆ ಯಾವೆಲ್ಲ ಕಾರಣಗಳಿರ್ಬೋದು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಇದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಒಂದು ವೇಳೆ ನೀವು ಪ್ರೆಗ್ನೆಂಟ್ ಇದ್ದಿದ್ದ ತಕ್ಷಣವೇ ನಿಮಗೆ ectopic pregnancy ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ತುಂಬ ರೇರಾಗಿ ಕಾಣಿಸಿಕೊಳ್ಳುವ ಒಂದು ಕಂಡೀಷನ್ ಆಗಿದೆ. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಒಂದು ನಾಲೆಡ್ಜ್ ಇರಲಿ ಅಂತ ಹೇಳಿ ಡೀಟೇಲ್ಸ್ ಆಗಿ ತಿಳಿಸಿದ್ದೀನಿ.
ಅದಕ್ಕೇ ಒಂದು ವೇಳೆ ನಿಮಗೆ ಹೋಮ್ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ ತಕ್ಷಣವೇ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವ್ರು ನಿಮಗೆ ಟೆಸ್ಟ್ ಮಾಡಿ ನೋಡ್ತಾರೆ, ಎಲ್ಲವೂ ಸರಿಯಾಗಿ ನಡೀತಾ ಇದೆಯಾ ಇಲ್ಲ ಅಂತೇಳಿ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friend.